ಇದು ಸಿಂಗನೂರಲ್ಲಿ ಇರುವಂತ, ತಾಳ್ವಾಡಿಲಿ ಇರುವಂತ ಗಾಜನೂರ್ ಮನೇಲಿ ನಮ್ಮ ಈಗ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ನೋಡಿ, ಒಂದು ಬಸ್ಸು, ಎರಡು ಕಾರು, ಇನ್ನೊಬ್ರು ಎಲ್ಲ ಸ್ನೇಹಿತರೆಲ್ಲ ಸೇರಿಸಿ ಪುಣ್ಯಭೂಮಿಯಿಂದ ಜನ್ಮಭೂಮಿವರೆಗೂ ಬಂದಿದ್ದಾರೆ ಎಲ್ಲ ಅಭಿಮಾನಿಗಳು. ನೋಡಿ, ಇಲ್ಲಿ ಒಂದು ಗೋಪಾಲ್ ಕೃಷ್ಣ ಅವರು, ಸುರೇಶ್ ಅವರು, ಮತ್ತೆ ಬೇಗೂರು ಮೂರ್ತಿ ಅವರು, ಯಾರೋ ಇದು ರಂಗಸಾಮಣ್ಣ ಅಂತ ಹೇಳೋದಕ್ಕಿಂತ ಏನು ಹುಣಸೂರು ರಂಗಸ್ವಾಮಿ, ಅಣ್ಣವ್ರ ಮನೆ ರಂಗಸ್ವಾಮಿ ಅಂತಾರಲ್ಲ ಅವರೇ. ಹಂಗಾಗಿ ಇವ್ರು ನೋಡಿ ಭೂಪತಿ ಗಂಡು ಮೋಹನ್ ಅವರು ನೋಡಿ, ಇವರು ಶ್ರೀನಿವಾಸ್ ಪ್ರತಿದಿನ ಅಣ್ಣವರ ಮಾಹಿತಿಗಳು ಹಾಕ್ತಾ ಇರ್ತಾರ ಭಂಡಾರ. ಈ ಶ್ರೀನಿವಾಸ್ ಇವರೇ ನೋಡಿ, ಅವ್ರ ಹಿಂದ್ಗಡೆ ಇದ್ದಾರೆ ಅವರು ಭಂಡಾರದ ಖಜಾನೆ ಮಾಡಿಕೊಂಡಿದ್ದಾರೆ. ಗಿರೀಶ್ ಅವರು ನೋಡಿ, ನಮ್ಗೆ ಬೆತ್ತನಗೆರೆ ಸೀನಾ ಅಂತಾರಲ್ಲ ಇವ್ರು ಬೆತ್ತನಗೆರೆ ಕೃಷ್ಣ ಏನು ಹೊನ್ನಪ್ಪ.
30 ಸೆಕೆಂಡ್ ಆದ್ಮೇಲೆ ಕಟ್ ಮಾಡ್ಬಿಡ್ರಿ ಹೊಸದಾಗಿ.
ಓಕೆ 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 ಇವ್ರು ಪ್ರಕಾಶ್, ಕೋಲಾರದ ಚಿನ್ನದ ಗಣಿಲಿ ಇರೋರು.
ನಾವು ರಾಜ್ಕುಮಾರ್ ಅಭಿಮಾನಿ.
ಇವ್ರು ರಾಜ್ಕುಮಾರ್ ಅಭಿಮಾನಿಗಳು, ಇವ್ರು ಕೋಲಾರ.
ಡಾಕ್ಟರ್ ರಾಜ್ಕುಮಾರ್ಗೆ, Puneeth rajkumarಗೆ.
ಕರ್ನಾಟಕಕ್ಕೆಲ್ಲ ಎರಡೇ ಬಣ್ಣ, ವಿಶ್ವಕ್ಕೆಲ್ಲ ಒಬ್ಬರೇ ಅಣ್ಣ ಡಾಕ್ಟರ್ ರಾಜಣ್ಣ ಅವ್ರಿಗೆ, ಡಾಕ್ಟರ್ ರಾಜಣ್ಣ ಅವ್ರಿಗೆ.
ಎಲ್ಲಿ ನಾನೇ ಬಂದಿಲ್ವಲ್ರಿ?
ಕರ್ನಾಟಕಕ್ಕೆಲ್ಲ ಎರಡೇ ಬಣ್ಣ, ವಿಶ್ವಕ್ಕೆಲ್ಲ ಒಬ್ಬರೇ ಅಣ್ಣ ಡಾಕ್ಟರ್ ರಾಜಣ್ಣ ಅವ್ರಿಗೆ, ಡಾಕ್ಟರ್ ರಾಜಣ್ಣ ಅವ್ರಿಗೆ, ಡಾಕ್ಟರ್ ರಾಜಣ್ಣ ಅವ್ರಿಗೆ.
ನಿಧಾನಕ್ಕೆ ತೆಗೀರಿ, ಎಲ್ರ ಪಕ್ಕ ಕಾಣ್ಲಿ. ಅಂದ್ರೆ ಬರೀ ಬಿಲ್ಡಿಂಗ್ ಕಾಣ್ತದೆ.
ಯಾರಿಗೂ?
ಬರ್ಲಿ ಬರ್ಲಿ. ಗಾಜನೂರ ಗಂಡು, ಆ ಮುತ್ತಿನಂತ ಚೆಂಡು, ಬಹದ್ದೂರು ಗಂಡು ನಮ್ ರಾಜಣ್ಣ ಕಣಣ್ಣ, ನಮ್ ಡಾಕ್ಟರ್ ರಾಜಣ್ಣ ಕಣಣ್ಣ. ಗಾಜನೂರ ಗಂಡು, ಆ ಮುತ್ತಿನಂತ ಚೆಂಡು, ಬಹದ್ದೂರು ಗಂಡು ನೀನೆ ಕಣಣ್ಣ, ನಮ್ ರಾಜ ಕಣಣ್ಣ. ಡಾಕ್ಟರ್ ರಾಜ್ಕುಮಾರ್ಗೆ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ಗೆ, ಬಹದ್ದೂರು ಗಂಡು, ಗಾಜನೂರು ಗಂಡು ಡಾಕ್ಟರ್ ರಾಜ್ಕುಮಾರ್ಗೆ.
ಓಕೆನಾ? ಸಾಕು, ಕಟ್ ಮಾಡಪ್ಪ.
ಒಂದೂವರೆ.
ಇದು ಸಿಂಗನೂರಲ್ಲಿ ಇರುವಂತ, ತಾಳ್ವಾಡಿಲಿ ಇರುವಂತ ಗಾಜನೂರ್ ಮನೇಲಿ ನಮ್ಮ ಈಗ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ನೋಡಿ, ಒಂದು ಬಸ್ಸು, ಎರಡು ಕಾರು, ಇನ್ನೊಬ್ರು ಎಲ್ಲ ಸ್ನೇಹಿತರೆಲ್ಲ ಸೇರಿಸಿ ಪುಣ್ಯಭೂಮಿಯಿಂದ ಜನ್ಮಭೂಮಿವರೆಗೂ ಬಂದಿದ್ದಾರೆ ಎಲ್ಲ ಅಭಿಮಾನಿಗಳು. ನೋಡಿ, ಇಲ್ಲಿ ಒಂದು ಗೋಪಾಲ್ ಕೃಷ್ಣ ಅವರು, ಸುರೇಶ್ ಅವರು, ಮತ್ತೆ ಬೇಗೂರು ಮೂರ್ತಿ ಅವರು, ಯಾರೋ ಇದು ರಂಗಸಾಮಣ್ಣ ಅಂತ ಹೇಳೋದಕ್ಕಿಂತ ಏನೋ ಹುಣಸೂರು ರಂಗಸ್ವಾಮಿ, ಅಣ್ಣವ್ರ ಮನೆ ರಂಗಸ್ವಾಮಿ ಅಂತಾರಲ್ಲ ಅವರೇ. ಹಂಗಾಗಿ ಇವ್ರು ನೋಡಿ ಭೂಪತಿ ಗಂಡು ಮೋಹನ್ ಅವರು ನೋಡಿ, ಇವರು ಶ್ರೀನಿವಾಸ ಪ್ರತಿದಿನ ಅಣ್ಣವರ ಮಾಹಿತಿಗಳು ಹಾಕ್ತಾ ಇರ್ತಾರ ಭಂಡಾರ. ಈ ಶ್ರೀನಿವಾಸ್ ಇವರೇ ನೋಡಿ, ಅವ್ರ ಹಿಂದ್ಗಡೆ ಇದ್ದಾರೆ ಅವರು ಭಂಡಾರದ ಖಜಾನೆ ಮಾಡಿಕೊಂಡಿದ್ದಾರೆ. ಗಿರೀಶ್ ಅವರು ನೋಡಿ, ನಮ್ಗೆ ಬೆತ್ತನಗೆರೆ ಸೀನಾ ಅಂತಾರಲ್ಲ, ಇವರು ಬೆತ್ತನಗೆರೆ ಕೃಷ್ಣ, ಏನು ಹೊನ್ನಪ್ಪ.
30 ಸೆಕೆಂಡ್ ಆದ್ಮೇಲೆ ಕಟ್ ಮಾಡ್ಬಿಡ್ರಿ ಹೊಸದಾಗಿ.
ಓಕೆ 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 ಇವರು ಪ್ರಕಾಶ್, ಕೋಲಾರದ ಚಿನ್ನದ ಗಣಿಲಿ ಇರೋರು.
ನಾವು ರಾಜ್ಕುಮಾರ್ ಅಭಿಮಾನಿ.
ಇವ್ರು ರಾಜ್ಕುಮಾರ್ ಅಭಿಮಾನಿಗಳು, ಇವ್ರು ಕೋಲಾರ.
ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ.
ಹೇಯ್. ಹೇಯ್.
ಕರ್ನಾಟಕಕ್ಕೆಲ್ಲ ಎರಡೇ ಬಣ್ಣ, ವಿಶ್ವಕ್ಕೆಲ್ಲ ಒಬ್ಬರೇ ಅಣ್ಣ ಡಾಕ್ಟರ್ ರಾಜಣ್ಣ ಅವ್ರಿಗೆ, ಡಾಕ್ಟರ್ ರಾಜಣ್ಣ ಅವ್ರಿಗೆ.
ಹೇಯ್. ಎಲ್ಲಿ ನಾನೇ ಬಂದಿಲ್ವಲ್ರಿ?
ಕರ್ನಾಟಕಕ್ಕೆಲ್ಲ ಎರಡೇ ಬಣ್ಣ, ವಿಶ್ವಕ್ಕೆಲ್ಲ ಒಬ್ಬರೇ ಅಣ್ಣ ಡಾಕ್ಟರ್ ರಾಜಣ್ಣ ಅವ್ರಿಗೆ, ಡಾಕ್ಟರ್ ರಾಜಣ್ಣ ಅವ್ರಿಗೆ, ಡಾಕ್ಟರ್ ರಾಜಣ್ಣ ಅವ್ರಿಗೆ.
ನಿಧಾನಕ್ಕೆ ತೆಗೀರಿ, ಎಲ್ರ ಮಕ್ಕ ಕಾಣ್ಲಿ. ಅಂದ್ರೆ ಬರೀ ಬಿಲ್ಡಿಂಗ್ ಕಾಣ್ತದೆ.
ಯಾರು?
ಬರ್ಲಿ ಬರ್ಲಿ. ಗಾಜನೂರ ಗಂಡು ಆ ಮುತ್ತಿನಂತ ಚೆಂಡು, ಬಹದ್ದೂರು ಗಂಡು ನಮ್ ರಾಜಣ್ಣ ಕಣಣ್ಣ, ನಮ್ ಡಾಕ್ಟರ್ ರಾಜಣ್ಣ ಕಣಣ್ಣ. ಗಾಜನೂರ ಗಂಡು ಆ ಮುತ್ತಿನಂತ ಚೆಂಡು, ಬಹದ್ದೂರು ಗಂಡು ನೀನೆ ಕಣಣ್ಣ, ನಮ್ ರಾಜ ಕಣಣ್ಣ. ಡಾಕ್ಟರ್ ರಾಜ್ಕುಮಾರ್ಗೆ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ಗೆ, ಬಹದ್ದೂರು ಗಂಡು ಗಾಜನೂರು ಗಂಡು ಡಾಕ್ಟರ್ ರಾಜ್ಕುಮಾರ್ಗೆ.
ಓಕೆನಾ? ಸಾಕು, ಕಟ್ ಮಾಡಪ್ಪ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.